ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಆಶಾಪುರ ರಾಯಚೂರು ಜಿಲ್ಲೆ ಕಂಪ್ನಿ ನಾಳೆ 20ನೇ ತಾರೀಕು ರಾತ್ರಿ 9:30ಕ್ಕೆ ನಾಟಕ ಪ್ರಾರಂಭವಾಗುತ್ತೆ. ಉದ್ಘಾಟನಾ ಕಾರ್ಯಕ್ರಮಗಳಾಗುತ್ತೆ. 20ನೇ ತಾರೀಕು ಒಂದೇ ನಾಟಕ ಆಡ್ತೀವಿ, ಚಂದುಳ್ಳ ಚೆಲುವೆ ನಾಟಕ ಅಂತ, SM ಕಣಿವಿಕೃತ, ಅರ್ಥಾತ್ ಕೈಲಾಗದ ಗಂಡ ಕೈಲಾಸ ಗಂಡ ನಾಟಕ. ದಯವಿಟ್ಟು ಎಲ್ಲರ ಅಭಿಮಾನಿಗಳು ಬರಬೇಕು. ಮುಂದಿನ ಬದಲಾವಣೆಗಳು ಎಂಥ ಮೋಜಿನ ಕುದುರೆ, ಖಾನಾವಳಿ ಚನ್ನಿ, ಕೈಲಾಗದ ಗಂಡ ಕೈಲಾಸ ಗಂಡ ಈಗ ಆಡ್ತಾ ಇದ್ದೀವಿ. ನೆಕ್ಸ್ಟ್ ನಮ್ದು ವೀರ ರಾಣಿ ಕಿತ್ತೂರು ಚೆನ್ನಮ್ಮ ನಾಟಕ. ದಯವಿಟ್ಟು ಆ ಚೆನ್ನಮ್ಮ ನಾಟಕ ಆಡ್ತೀನಿ. ಯಾಕಂತಂದ್ರೆ ನಾನು ಹೋದ ವರ್ಷ ಕಂಪನಿ ಕಮತಿಗೆ ಕ್ಯಾಂಪ್ ಮಾಡಿದಾಗ ನಾನು ಅಲ್ಲಿ
ಸಿಕ್ಕಿಲ್ಲ. ಟಿಕೆಟ್ ಸಿಕ್ಕಿಲ್ಲ.
ಟಿಕೆಟ್ ಸಿಕ್ಕಿಲ್ಲ. ಆಮೇಲೆ ಥಿಯೇಟ್ರನ್ನು ಅಚ್ಚುಕಟ್ಟಾಗಿ ಹಾಕ್ಸೀನಿ, ಫ್ಯಾನ್ ಐತಿ, ಮಳೆ ಬರ್ಲಾರ್ದಂಗೆ ಎಲ್ಲಾನು ತಗಡು ಹಾಕಿಸಿ ಒಳಗೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕಿ ಕವರ್ ಮಾಡೀನಿ. ನೀವು ಥಿಯೇಟ್ರ್ ನೋಡಿದ್ರೆ ಗೊತ್ತಾಗುತ್ತಾ. ಅದಕ್ಕೋಸ್ಕರವಾಗಿ ನೀವು ಕೈ ಮುಗಿದು ನಿಮಗೆ ನಾ ರಿಕ್ವೆಸ್ಟ್ ಆಗಿ ಬೇಡ್ಕೊತೀನಿ. ಯಾಕಂದ್ರೆ ಒಂದು ಮಹಿಳೆಯಾಗಿ ನಾನು ಒಂದು ಇಷ್ಟೊಂದು ಕಷ್ಟಪಟ್ಟು ಇದ್ರ ಜೊತೆಗೆ ನನ್ನ ಸಾಥಾದಂಥ ನನ್ನ ಮಗ, ಅಂದರೆ ನಮ್ಮ ತಂಗಿ ಮಗ ನಂದಾ ಅಮರೀಶ್ ಅಂಗಡಿಯವ್ರ ಮಗ, ನನ್ನ ಈ ಕಂಪನಿಯ ಸಂಚಾಲಕರವರು, ಅವನು ಪಾಪ ಭಾಳ ತುಂಬ ಕಷ್ಟಪಟ್ಟಿದ್ದಾನೆ. ಅದಕ್ಕೋಸ್ಕರವಾಗಿ ಅವತ್ತಿನ ಆ ನಾಟಕದಲ್ಲಿ ಯೂಟ್ಯೂಬ್ ಸ್ಟಾರ್ ಹಾಸ್ಯ ನಟ ಮಂಜು ಗುಳೇದಗುಡ್ಡ ಹಾಗೂ YouTube star singer and company owner ಅವರು ಈ ನಾಟಕದಲ್ಲಿ ಹಾಸ್ಯ ಪಾತ್ರ ಮಾಡ್ತಾ ಇದ್ದಾರೆ. ಜ್ಯೋತಿ ಗುಳೇದಗುಡ್ಡ ಅವರು, ಜ್ಯೋತಿ ಗುಳೇದಗುಡ್ಡ, ಮಂಜು ಗುಳೇದಗುಡ್ಡ ಅವರಿಬ್ರು ಅಕ್ಕ ತಂಗಿಯವರು. ಅಷ್ಟೇ ನನ್ನ ಮ್ಯಾಗ ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಟು ಇಲ್ಲಿವರೆಗೂ ಅವರು ನಮ್ಮನ್ನು ಬೆಳೆಸ್ಕೊಂತ ಬಂದಾರ, ನಾವು ಅವ್ರು ಬೆಳೆಸ್ಕೊಂತ ಹೋಗ್ತೀವಿ. ಈಗ ನಮಗೂ ವಯಸ್ಸಾಯ್ತು, ಎಲ್ಲ ಅವ್ರ ಜವಾಬ್ದಾರಿ ಮ್ಯಾಗ ನಾನು ಬಿಟ್ಟಿನಿ, ಮಾಡ್ಕೊಂಡು ಹೋಗ್ತಾರ. ಪಾಪ ನಮ್ಮ ಜ್ಯೋತಿ ಗುಳೇದಗುಡ್ಡವ್ರ ಕಂಪ್ನಿನೂ ಮತ್ತೆ ಮುಂದೆ ನೆಕ್ಸ್ಟ್ ಅವ್ರದ್ದು ಕಂಪ್ನಿ ಪ್ರಾರಂಭ ಮಾಡ್ತಾಳೆ ಇಳಕಲ್ಗೆ. ಹಿಂಗಾಗಿ ಇಷ್ಟೊಂದು ನಾವೆಲ್ಲ ಕಲಾವಿದ ಮನೆತನದವರು, ನಾವು ನಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಇಡಬೇಕು. ನೀವು ಎಲ್ಲ ಅವ್ರ ಒಳ್ಳೊಳ್ಳೆ ಕಲಾಕಾರ ಬರ್ತಾರೆ. ಅದಕ್ಕೆ ದಯವಿಟ್ಟು ನಂದು ಅದರಲ್ಲಿ ಮೇನ್ ಪಾತ್ರ ಇದೆ, ಮುಖ್ಯ ಪಾತ್ರ ಮಾಡ್ತಾ ಇದ್ದೇನೆ, ಹೀರೋಯಿನಿ ಪಾತ್ರ, ತಾಯಿ ಕ್ಯಾರೆಕ್ಟರ್ ಅದು. ಅದಕ್ಕೆ ನನ್ನ ಪಾತ್ರ ನೋಡಕ್ಕೆ ಬರ್ರಿ. ನನಕ್ಕಿಂತ ಮುಂಚೆ ನಮ್ಮ ಜ್ಯೋತಿ ಗುಳೇದಗುಡ್ಡ, ನಮ್ಮ ಮಂಜು ಗುಳೇದಗುಡ್ಡ ಪ್ರೋತ್ಸಾಹ ದೊಡ್ಡದು. ಅದಕ್ಕೆ ಅವಳ ಹಾಸ್ಯ ಪಾತ್ರ, ನಮ್ಮ ಮಂಜುನ ಹಾಸ್ಯ ಪಾತ್ರ ನೋಡಿದ್ರೆ ನೀವು ಬಿಡೋದನ್ನೇ ಇಲ್ಲ, ಅಷ್ಟು ಕಾಮಿಡಿ ಮಾಡ್ತಾನ. ನಮ್ಮ ಜೊತೆನೂ ಒಳ್ಳೆ ಕಾಮಿಡಿ, ಒಳ್ಳೆ ಸಿಂಗರ್. ಬರ್ರಿ ನೋಡ್ರಿ. ಈಗ ನಮ್ಮದಂತೂ ವಯಸ್ಸಾಯ್ತು, ಆದ್ರೂ ಸತ್ಯಕ್ಕೆ ಕಲೆ ಬಿಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ನೀವು ದಯವಿಟ್ಟು ಪ್ರೋತ್ಸಾಹ ಕೊಡಬೇಕು. ಎಲ್ಲ ಬೇವೂರು ಗ್ರಾಮದವರಾಗಲಿ, ಸುತ್ತಮುತ್ತಲಿನ ಹಳ್ಳಿ ಗ್ರಾಮದವರಾಗಲಿ, ಎಲ್ಲರೂ ಬಂದು ನಾಟಕ ನೋಡ್ರಿ ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.